ದಕ್ಷಿಣ ದಿಕ್ಕನ್ನು ಯಮನ ದಿಕ್ಕು, ಪಿತೃಗಳ ದಿಕ್ಕೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ದೇವರ ಕೋಣೆ ಮತ್ತು ದೇವರ ಫೋಟೋಗಳು ಇಡುವುದಿಲ್ಲ. ಆದರೆ ಈ ಒಂದು ದೇವರ ಫೋಟೋವನ್ನು ಮಾತ್ರ ಇಡಬಹುದು ದಕ್ಷಿಣ ದಿಕ್ಕಿನಲ್ಲಿ. ಅದು ಯಾಕೆ ಇಡಬೇಕು, ಇಲ್ಲಿದೆ ಮಾಹಿತಿ.
Hi guys, welcome back to my channel. ನಾನಿವತ್ತು ದೇವರ ಫೋಟೋನೇ ಆಗಲಿ, ದೇವ್ರ ವಿಗ್ರಹ ಮತ್ತು ದೇವರ ಮನೆ ಯಾವ ದಿಕ್ಕಿನಲ್ಲಿ ಇದ್ದರೆ ಒಳ್ಳೆಯದಾಗುತ್ತೆ ಮನೆಗೆ, ಮತ್ತು ಯಾವ ದೇವರ ಫೋಟೋನ ಯಾವ ದಿಕ್ಕಿನಲ್ಲಿ ಇಟ್ಟರೆ ಮನೆಗೆ ಶುಭ ಆಗುತ್ತೆ ವಾಸ್ತು ಪ್ರಕಾರ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೇವರ ಫೋಟೋ ಮಾತ್ರ ಈ ದಿಕ್ಕಿನಲ್ಲಿ ಇಡಬೇಕು. ಯಾವುದು ಅದು ದಿಕ್ಕು ಅಂತ ಹೇಳ್ತಾ ಇದ್ದೀನಿ. ದಕ್ಷಿಣ ದಿಕ್ಕು ಯಮನ ದಿಕ್ಕು, ಪಿತೃಗಳ ದಿಕ್ಕೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಈ ದಿಕ್ಕಿನಲ್ಲಿ ದೇವರ ಕೋಣೆ, ದೇವರ ಫೋಟೋವನ್ನು ಇಡಲಾಗುವುದಿಲ್ಲ. ಆದರೆ ಈ ಒಂದು ದೇವರ ಫೋಟೋವನ್ನು ಇಲ್ಲಿ ಈ ದಿಕ್ಕಿನಲ್ಲಿ ಇಡಬಹುದಾಗಿದೆ. ಅದು ಯಾವ ದೇವರು ಮತ್ತು ಯಾಕೆ ಈ ದೇವರ ಫೋಟೋವನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡಬೇಕು ಎಂಬುದರ ಬಗ್ಗೆ ಮಾಹಿತಿ ತಿಳಿಯೋಣ. ನಾಲ್ಕು ದಿಕ್ಕುಗಳಲ್ಲಿ ಪೂರ್ವ ದಿಕ್ಕನ್ನು ಮನೆಯಲ್ಲಿ ಪೂಜೆ ಮಾಡಲು ಮತ್ತು ದೇವರ ಕೋಣೆಯನ್ನು ಸ್ಥಾಪಿಸಲು ಸರಿಯಾದ ದಿಕ್ಕು ಎಂದು ಪರಿಗಣಿಸಲಾಗಿದೆ. ಈ ಪೂರ್ವ ದಿಕ್ಕು ಹೊರತುಪಡಿಸಿ ವಿಶೇಷವಾಗಿ ಈಶಾನ್ಯ ಮೂಲೆಯನ್ನು ಕೂಡ ದೇವರ ಪೂಜೆ ಮಾಡಲು ಅತ್ಯುತ್ತಮ ಎಂದು ಪರಿಗಣಿಸಲಾಗಿದೆ. ಪೂರ್ವ ದಿಕ್ಕು ಅಂತಂದರೆ ಸೂರ್ಯನಿಗೆ ಎದುರಾದ ದಿಕ್ಕು, ಸೂರ್ಯನಿಗೆ ಎದುರಾಗಿ ಇಡಬೇಕು ಅಂತ ಹೇಳ್ತೀವಲ್ವ, ಆ ರೀತಿ ಸೂರ್ಯನಿಗೆ ಎದುರಾಗಿರುವಂಥ ದಿಕ್ಕು ಅಂದರೆ ನಿಮ್ಮ ಮನೆಗಳಲ್ಲಿ ನೀವು ನೋಡ್ಕೊಳ್ಳಿ, ಸೂರ್ಯ ಎಲ್ಲಿ ಉದಯಿಸ್ತಾನೆ, ಪಶ್ಚಿಮದಲ್ಲಿ ಉದಯ ಆಗೋದು. ನಿಮ್ಮ ಮನೆ ಕಡೆ ಯಾವ ಕಡೆ ಸೂರ್ಯ ಉದಯ ಆಗ್ತಾರೋ ಅದ್ರ ಆಪೋಸಿಟ್ಟು ನೀವು ಇಡಬೇಕಾಗಿರೋವಂಥದ್ದು, ಸೂರ್ಯನಿಗೆ ಮುಖ ಮಾಡಿ ಇಡಬೇಕಾಗಿರೋವಂಥದ್ದನ್ನ ಪೂರ್ವ ದಿಕ್ಕು ಅಂತ ಹೇಳ್ತಾರೆ. ಆದರೆ ದಕ್ಷಿಣ ದಿಕ್ಕಿನಲ್ಲಿ ದೇವರನ್ನು ಪೂಜಿಸುವುದು ಮತ್ತು ದೇವರ ಕೋಣೆಯನ್ನು ಸ್ಥಾಪಿಸುವುದನ್ನು ನಿಷೇಧಿಸಲಾಗಿದೆ. ಆದರೆ ವಾಸ್ತು ಪ್ರಕಾರ ಈ ದಿಕ್ಕಿನಲ್ಲಿ ಒಂದೇ ಒಂದು ದೇವರ ಫೋಟೋವನ್ನು ಮಾತ್ರ ಇಡಬೇಕು. ಅದು ಯಾವ ದೇವರು ಅಂತ ನಾನು ತಿಳಿಸ್ಕೊಡ್ತೀನಿ. ಈ ದಕ್ಷಿಣ ದಿಕ್ಕಿನಲ್ಲಿ ದೇವರ ಫೋಟೋನ ನೀವು ಇಟ್ಟಿದ್ದೇ ಆದರೆ ಅದರಿಂದ ಗ್ರಹ ದೋಷದಿಂದ ಪರಿಹಾರ ದೊರೆಯದೆ ಮನೆಯಲ್ಲಿ ನೆಗೆಟಿವಿಟಿ ವಾತಾವರಣ ಜಾಸ್ತಿಯಾಗಿ ಮನೆಯೆಲ್ಲ ಅಶಾಂತಿ ತುಂಬುತ್ತದೆ. ಯಾತಕ್ಕೆ ಇಡಬಾರ್ದು ಅಂತಂದರೆ ಇದು ದಕ್ಷಿಣ ದಿಕ್ಕು ಬಂದ್ಬಿಟ್ಟು ಯಮನಿಗೆ ಸಂಬಂಧಿಸಿದ ದಿಕ್ಕು ಅಂತಲೇ ಕರೆಯಲಾಗುತ್ತದೆ. ಆದ್ದರಿಂದ ಈ ದಿಕ್ಕಿನಲ್ಲಿ ದೇವರಿಗೆ ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಬಾರ್ದು ದೇವರ ಫೋಟೋಗಳನ್ನ ಇಟ್ಬಿಟ್ಟು. ಆದರೆ ನೀವು ಹನುಮಂತನ ಫೋಟೋ ಅಥವಾ ವಿಗ್ರಹವನ್ನು ದಕ್ಷಿಣ ದಿಕ್ಕಿನಲ್ಲಿ ಸ್ಥಾಪಿಸಿದರೆ ಅದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅದು ಏನಕ್ಕೆ ಹನುಮಂತನ ಫೋಟೋನ ಇಡ್ಬೋದು ಅಂತಂದರೆ, ಹನುಮಂತ ತನ್ನ ಶಕ್ತಿಯನ್ನು ದಕ್ಷಿಣ ದಿಕ್ಕಿಗೆ ಪ್ರಯೋಗ ಮಾಡಿದ್ದರು. ಆದ್ದರಿಂದ ನಕಾರಾತ್ಮಕ ಅಂಶಗಳ ಶಕ್ತಿ ಕಡಿಮೆಯಾಗುತ್ತದೆ. ಹನುಮಂತನ ಫೋಟೋನ ದಕ್ಷಿಣ ದಿಕ್ಕಿನ ಕಡೆಗೆ ಇಟ್ಟರೆ, ಸ್ಥಾಪನೆಯನ್ನು ಮಾಡಿದ್ರೆ ಮನೆಯಲ್ಲಿ ಏನೆಲ್ಲ ಸಮಸ್ಯೆಗಳು ನಿಮ್ಮಿಂದ ದೂರ ಆಗುತ್ತೆ ಅಂತಂದರೆ, ಅದರಲ್ಲೂ ಆಂಜನೇಯ ಸ್ವಾಮಿ ಕುಳಿತುಕೊಳ್ಳುವ ಭಂಗಿಯಲ್ಲಿರುವ ಫೋಟೋ ಇಡಬೇಕು. ಆಂಜನೇಯ ಸ್ವಾಮಿ ಕೆಂಪು ಬಣ್ಣದ ಚಿತ್ರ ಅಥವಾ ಕೆಂಪು ಬಣ್ಣದ ನಿಲುವಂಗಿ ಅಥವಾ ಸಿಂಧೂರದಿಂದ ಅಲಂಕರಿಸಲ್ಪಟ್ಟ ವಿಗ್ರಹವನ್ನು ಎಂದಿಗೂ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದು. ಓನ್ಲಿ ಬಜರಂಗಿ ಕೂತಿರೋವಂಥ ಭಂಗಿಯಲ್ಲಿರುವಂಥ ಫೋಟೋನೇ ಆಗಲಿ ವಿಗ್ರಹನೇ ಆಗಲಿ ಮನೆ ಮುಂದೆಗಡೆ ಮತ್ತು ಮನೆ ಹಿಂದೆಗಡೆನೂ ನೀವು ಇಡ್ಬೋದು. ಅದರಿಂದ ಯಾವುದೇ ನೆಗೆಟಿವಿಟಿ ಮನೆ ಒಳಗಡೆ ಬರೋಕ್ಕೆ ಸಾಧ್ಯನೂ ಆಗಲ್ಲ. ಅದರಿಂದ ಮನೇಲಿ ತುಂಬಾ ಒಳ್ಳೆ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ಮನೆಯ ದಕ್ಷಿಣ ದಿಕ್ಕಿಗೆ ಹನುಮಂತನ ಚಿತ್ರವನ್ನು ಇಟ್ಟರೆ ವಾಸ್ತು ದೋಷ ನಿವಾರಣೆಯಾಗುತ್ತದೆ. ಇದಲ್ಲದೆ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಮನೆಯಲ್ಲಿ ಇರುವುದಿಲ್ಲ ಮತ್ತು ಪಾಸಿಟಿವಿಟಿ ಜಾಸ್ತಿಯಾಗುತ್ತದೆ. ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಹನುಮಂತನ ಚಿತ್ರವನ್ನು ಈ ದಿಕ್ಕಿಗೆ ಇಡುವುದರಿಂದ ರೋಗಗಳು ನಿವಾರಣೆಯಾಗುತ್ತದೆ. ಮತ್ತು ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಕಲಹಗಳು, ಜಗಳಗಳು, ಮನಸ್ತಾಪಗಳೇನಾದ್ರು ಇದ್ದರೆ ಹನುಮಂತನ ಫೋಟೋನ ಈ ದಿಕ್ಕಿನಲ್ಲಿ ಇಟ್ಟು ನೀವು ಪೂಜೆನ ಮಾಡಿ ನೋಡಿ, ಅದೆಲ್ಲ ದೂರ ಆಗುತ್ತೆ. ಇನ್ನು ಅಂದರೆ ಮರಣ ಹೊಂದಿರ್ತಾರಲ್ಲ, ಆ ಫೋಟೋಗಳನ್ನ ಯಾವ ಕಡೆ ಇಡಬೇಕು ಅಂತಂದರೆ ಪೂರ್ವ ದಿಕ್ಕಿಗೆ ಹಾಕ್ಬೇಕಾಗಿರೋವಂಥದ್ದು ಹಾಕಬೇಕು. ಮನೆಯ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಹಾಕಬಾರ್ದು. ಸತ್ತೋಗಿರೋರ ಫೋಟೋ ಇರ್ತದಲ್ಲ, ಅದನ್ನು ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಹಾಕಬಾರ್ದು. ಇದರಿಂದ ವೃತ್ತಿ ಜೀವನದ ಏಳಿಗೆಯಲ್ಲಿ ಕುಂಠಿತಗೊಳಿಸುತ್ತದೆ. ಅಂದರೆ ನಾವು ಸತ್ತೋಗಿರೋ ಅಂಥ ಫೋಟೋನ ನಾವು ದಕ್ಷಿಣ ದಿಕ್ಕಿಗೆ ಅಥವಾ ಪಶ್ಚಿಮ ದಿಕ್ಕಿಗೆ ಏನಾರು ಹಾಕಿದ್ರೆ ಅಂದರೆ ನಮ್ಮ ಕೆಲಸ ಕಾರ್ಯಗಳಲ್ಲಿ ಆದಷ್ಟು ಕೆಳಮಟ್ಟಕ್ಕೆ ಹೋಗ್ತಾ ಇರುತ್ತೆ, ಯಾವುದೇ ಅಭಿವೃದ್ಧಿನ ಕಾಣೋದಿಲ್ಲ. ಅದರಲ್ಲೂ ಇವಾಗ ಗಂಡ ಹೆಂಡ್ತಿರಿಗೆ ಯಾವ್ದಾದ್ರು ಜಗಳ ಇರುತ್ತೆ, ಮನಸ್ತಾಪ ಇರುತ್ತೆ, ಮನೇಲಿ ಒಂಚೂರು ಆ ಪ್ರೀತಿ ವಾತ್ಸಲ್ಯ ಆ ಥರ ಏನೂ ಇರೋದೇ ಇಲ್ಲ, ಜಗಳಗಳೇ ನಡೀತಾ ಇರುತ್ತೆ ಅಂದರೆ ನೀವು ಬೆಡ್ರೂಮಲ್ಲಿ ರಾಧಾಕೃಷ್ಣನ ಫೋಟೋನ ಹಾಕಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಪ್ರೀತಿ ಸಮೃದ್ಧಿ ಸದಾಕಾಲ ನೆಲೆಸುವಂತೆ ಮಾಡುತ್ತದೆ.
ಮತ್ತು ಗಣೇಶನನ್ನು ದೇವರ ಬಲಭಾಗದಲ್ಲಿ ಇಡಬೇಕು. ಮತ್ತು ರಾಯರ ಫೋಟೋನೂ ಅಷ್ಟೇ ನೀವು ಬಲಭಾಗದಲ್ಲೇ ಇಟ್ಕೊಂಡು ಪೂಜೆನ ಮಾಡಿದ್ರೆ ತುಂಬ ಒಳ್ಳೆಯ ಫಲನ ನೀವು ಪಡ್ಕೋತೀರಾ ಅಂತಲೇ ಹೇಳ್ಬೋದು.
ಅದರಲ್ಲೂ ನವಿಲುಗರಿನ ದೇವ್ರ ಮನೇಲಿ ಇಟ್ಟಿದೆ ಅಂತಂದರೆ ವಾಸ್ತು ಪ್ರಕಾರ ತುಂಬಾ ಮನೆಗೆ ಒಳ್ಳೆಯದಾಗುತ್ತೆ ಮತ್ತು ಪಾಸಿಟಿವಿಟಿನ ಜಾಸ್ತಿ ಮಾಡುತ್ತೆ. ಇದಿಷ್ಟು ದೇವರ ಫೋಟೋನ ಯಾವ ರೀತಿ ಯಾವ ದಿಕ್ಕಿಗೆ ಹಾಕಬೇಕು ನಾವು ಅನ್ನೋದ್ರ ಬಗ್ಗೆ ಮಾಹಿತಿ. Please subscribe to my channel. Thank you for watching.